ಪ್ರಶ್ನೆ ಕೇಳ್ತಾ ಇದ್ದೀವಿ ಅವರು ಸರ್ಕಾರದಲ್ಲಿ ಮಾಡಿದಂತ ಹಗರಣದ ಜವಾಬ್ದಾರಿ ಯಾರು ಜನ ನಮ್ಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ ಎಲ್ಲ ಯಾರು ಮುಖ್ಯಮಂತ್ರಿ ಆಗಿದ್ರು ಹೆಂಗ್ರು ಹೆಂಗ್ ಬ್ಯಾಂಕ್ ಹೋಗ್ತು ಅದೆಲ್ಲ ಹೇಳ್ಬೇಕಲ್ಲ ಈಗ ನಮ್ಮ ಬಗ್ಗೆ ಮಾತಾಡ್ತಾರೆ ಪಾದಯಾತ್ರೆ ನಡ್ಕೊಂಡು ಬಂದಾಗ ನೀವು ಅವ್ರಿಗೆಲ್ಲ ಈಗ ನಾನೇನು ಪ್ರಶ್ನೆ ಕೇಳಿದ್ದೀನಿ ಅದಕ್ಕೆಲ್ಲ ಉತ್ತರ ಇಲ್ಲ ಅವರು ನಮ್ಮನ್ನ ಜೈಲ್ಗೆ ಹಾಕ್ಸ್ಬೇಕು ಅಂತ ಮಾಡಿ ದೊಡ್ಡ ಸಂಚ್ ನಡೀತಾ ಇದೆ ನನ್ಗೆ ಗೊತ್ತಿದೆ ಅದು ಮಾಡಲಿ ನಡಿದ್ದೀನಿ ನನ್ನಂತವ್ ಬೇಕಾದಷ್ಟೇ ಇಲ್ಲಿ ಹುಟ್ಕೋತಾರೆ ಕಾಂಗ್ರೆಸ್ ಪಾರ್ಟಿ ಏನ್ ತೊಂದರೆ ಇದೆ ಕೆ ಶಿವಕುಮಾರ್ ಅವರು ಭ್ರಷ್ಟಾಚಾರದ ಪಿತಾಮಹ ಅಂತೇಳಿ ವಿಜಯೇಂದ್ರ ಇವತ್ತು ಸುದ್ದಿಗೋಷ್ಠಿ ನಡೆಸಿ ಹೇಳಿರೋ ಅದಕ್ಕೆ ಅವ್ನ್ ಹೇಳ್ತಾ ಇರೋದು ದಿನ ಇನ್ನ ಬಿಚ್ಚಿನಿ ಏನ ಏನೇನು ಇದೆ ಎಲ್ಲ ವಿಚಾರಗಳನ್ನ ಭ್ರಷ್ಟಾಚಾರದ ಪಿತಾಮಹ ಏನು ಅಂತ ಹೇಳ್ಬೇಕು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಭ್ರಷ್ಟಾಚಾರದ ಪಿತಾಮಹ ಅಂತ ಇನ್ಸಿಡೆಂಟ್ ಕೂಡ ಕೇಳಿ ಅವ್ನಿಗೆ ತಾಕತ್ತಿದ್ರೆ ಗಣಿಸಿದ್ರೆ ಅವನು ತಿಳ್ಸಕ್ಕೆ ಕೇಳಿ ಅವನಿಗೆ ಗೌರವ ಕೊಡ್ತೀನಿ ಒಬ್ಬ ಪಾರ್ಟಿ ಅಧ್ಯಕ್ಷ ತಿಳ್ಸಕ್ಕೆ ಕೇಳಿ ಭ್ರಷ್ಟಾಚಾರದ ಪಿತಾ ಮಹಾ ಕರೆಕ್ಟ್ ಅವ್ರು ಹೇಳ್ತಾ ಇದ್ದಾನೆ ಅಂತ ಒಪ್ಕೊಳ್ಳೋಣ ಹೇಳಕ್ ಕೇಳಿ ಯಾವ ಭ್ರಷ್ಟಾಚಾರ ಯಾವ ತನಿಖೆ ಆಗಿದೆ ಎಲ್ಲಿದೆ ಏನು ಭ್ರಷ್ಟಾಚಾರ ಅವ್ನು ಗೊತ್ತಿದ್ಯಾ ನನ್ನ ಬಗ್ಗೆ ಇರೋಂಥ ಇಡಿ ಕೇಸು ಆ ಜೈಲಿಗೆ ಹೋಗಿದ್ನಲ್ಲ ನನ್ನ ಕೇಸು ನಿಮ್ಮಪ್ಪ ಇದು ಇನ್ಕಮ್ ಟ್ಯಾಕ್ಸ್ಗೆ ಇದನ್ನ ಕೊಟ್ರಲ್ಲ ಪರ್ಮಿಷನ್ ಕೊಟ್ರಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಆ ಕೇಸು ಇಡೀ ಕೇಸು ವಜಾ ಆಯ್ತು ಗೊತ್ತಿದ್ಯಾ ನಿಮ್ದು ಯಾರ್ದು ಒಬ್ಬರು ನಿಮ್ದು ಎಲ್ಲ ಇದೆಯಲ್ಲ ಗೊತ್ತಿಲ್ಲ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ ಅವೆಲ್ಲ ಮಾತಾಡೋ ಪ್ರಶ್ನೆ ಕೇಳ್ತಾ ಇದ್ದೀವಿ ಅವರು ಸರ್ಕಾರದಲ್ಲಿ ಮಾಡಿದ ಹಗರಣದ ಜವಾಬ್ದಾರಿ ಯಾರು ಜನ ನಮ್ಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ ಎಲ್ಲ ಯಾರು ಮುಖ್ಯಮಂತ್ರಿ ಆಗಿದ್ರು ಹೆಂಗಾಯ್ತು ಹೆಂಗ್ ಬ್ಯಾಂಕ್ ಹೋಗಿ ಬಂದಲ್ಲ ಹೇಳ್ಬೇಕಲ್ಲ ಈಗ ನಮ್ಮ ಬಗ್ಗೆ ಮಾತಾಡ್ರ ಪಾದಯಾತ್ರೆ ನಡ್ಕೊಂಡು ಬಂದಾಗ ನೀವು ಅವ್ರಿಗೆಲ್ಲ ಈಗ ನಾನೇನು ಪ್ರಶ್ನೆ ಕೇಳಿದೆ ಅದಕ್ಕೆಲ್ಲ ಉತ್ತರ ಇಲ್ಲ ಅವರು ನಮ್ಮನ್ನ ಜೈಲ್ಗೆ ಹಾಕ್ಸ್ಬೇಕು ಅಂತ ದೊಡ್ಡ ಸೆನ್ಸ್ ನಡೀತಾ ಇದೆ ನನ್ಗೆ ಗೊತ್ತಿದೆ ಅದು ಮಾಡಲಿ ನನ್ನಂತವ್ ಬೇಕಾದಷ್ಟೇನ ಇಲ್ಲಿ ಉಟ್ಕೋತಾರೆ ಕಾಂಗ್ರೆಸ್ ಪಾರ್ಟಿ ಏನ್ ತೊಂದರೆ ಇಲ್ಲ ಈಗ ಡಿ ಕೆ ಶಿವಕುಮಾರ್ ಅವರು ಭ್ರಷ್ಟಾಚಾರದ ಪಿತಾಮಹ ಅಂತೇಳಿ ವಿಜಯೇಂದ್ರ ಅವರು ಇವತ್ತು ಸುದ್ದಿಗೋಷ್ಠಿ ನಡೆಸಿ ಹೇಳಿರೋ ಅದಕ್ಕೆ ಅವನ್ ಹೇಳ್ತಾ ಇರೋದು ದಿನ ಇನ್ನ ಬಿತ್ತಿನಿ ಏನ ಏನೇನು ಇದೆ ಎಲ್ಲ ವಿಚಾರಗಳನ್ನ ಭ್ರಷ್ಟಾಚಾರದ ಪಿತಾಮಹ ಏನು ಅಂತ ಹೇಳ್ಬೇಕು ನಾನು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಭ್ರಷ್ಟಾಚಾರದ ಪಿತಾಮಹ ಅಂತ ಇನ್ಸಿಡೆಂಟ್ ಕೂಡ ಕೇಳಿ ಅವನಿಗೆ ತಾಕತ್ತಿದ್ರೆ ಆ ಗಣಿಸಿದ್ರೆ ಅವನು ತಿಳ್ಸಕ್ಕೆ ಕೇಳಿ ಅವನಿಗೆ ಗೌರವ ಕೊಡ್ತೀನಿ ಒಬ್ಬ ಪಾರ್ಟಿ ಅಧ್ಯಕ್ಷ ತಿಳ್ಸಕ್ಕೆ ಕೇಳಿ ಭ್ರಷ್ಟಾಚಾರದ ಪಿತಾ ಮಹಾ ಕರೆಕ್ಟ್ ಅವ್ರು ಹೇಳ್ತಾ ಇದ್ದಾನೆ ಅಂತ ಒಪ್ಕೋಣ ಹೇಳಕ್ ಕೇಳಿ ಯಾವ್ದು ಭ್ರಷ್ಟಾಚಾರ ಯಾವ ತನಿಖೆ ಆಗಿದೆ ಎಲ್ಲಿದೆ ಏನು ಭ್ರಷ್ಟಾಚಾರ ಅವ್ ಗೊತ್ತಿದ್ಯಾ ನನ್ನ ಬಗ್ಗೆ ಇರುವಂತ ಇಡಿ ಕೇಸು ಆ ಜೈಲಿಗೆ ಹೋಗಿದ್ನಲ್ಲ ನನ್ನ ಕೇಸು ನಿಮ್ಮಪ್ಪ ಇದು ಇನ್ಕಮ್ ಟ್ಯಾಕ್ಸ್ಗೆ ಇದನ್ನ ಕೊಟ್ರಲ್ಲ ಪರ್ಮಿಷನ್ ಕೊಟ್ರಲ್ಲ ಸುಪ್ರೀಂ ಕೋರ್ಟಲ್ಲಿ ಆ ಕೇಸು ಇಡಿ ಕೇಸು ವಜಾ ಆಯ್ತು ಗೊತ್ತಿದ್ಯಾ ನಿಮ್ದು ಯಾರ್ದು ಒಬ್ರುದು ನಿಮ್ದು ಎಲ್ಲ ಇದೆಯಲ್ಲ ಗೊತ್ತಿಲ್ಲ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ ಅವೆಲ್ಲ ಮಾತಾಡೋದು